ಸರ್, ಒಂದೆಡೆ ಇದು ಮೊದಲಲ್ಲ, ಒಂದಿಷ್ಟು ಆರೋಪಗಳು ಕೇಳಿ ಬರ್ತಾ ಇತ್ತು. ಅಭಿಮಾನಿ ಸಂಘಗಳಾಗಿರ್ಬೋದು, ಅವರ ಒಂದಿಷ್ಟು ಗ್ಯಾಂಗ್ ಏನಿದೆ ಅವರಿಂದ ಬೆದರಿಕೆಗಳನ್ನು ಒಡ್ಡುವಂಥದ್ದು, ಇಂಥ ಬೆದರಿಕೆಗಳು ತಮಗೆ ಬಂದಿದ್ಯಾ ಅಂತ ಯಾವತ್ತಾದ್ರೂ?
ಇಲ್ಲ ಸರ್, ನನಗೇನು ಆ ಬೆದರಿಕೆ ಹಾಕಿದ್ರೆ ಅವ್ರಿಗೂ ಗೊತ್ತಿದೆ ಸರ್ ನಮ್ಮ ಕೆಪಾಸಿಟಿ ಏನು ಅಂತ. ಎಲ್ಲ ಒಂದು ಅರ್ಥ ಮಾಡ್ಕೊಳ್ಳಿ, ನನ್ನ ಮನೆ ಇಲ್ಲಿದೆ ಅಂತ ಎಲ್ಲರಿಗೂ ಗೊತ್ತಪ್ಪ, ಯಾರೇನು ಮಾಡ್ಕೊಳ್ಳೋಕೆ ಸಾಧ್ಯ ಇದೆ, ನನ್ನ ಆಫೀಸಲ್ಲಿದೆ ಅಂತ ಗೊತ್ತು. ಆಮೇಲೆ ಒಂದು ಅರ್ಥ ಮಾಡ್ಕೊಳ್ಳಿ, ನಾವೇನೋ ಇಷ್ಟು ಪಾಲಿಷ್ಟಾಗಿ ಮಾತಾಡ್ತಾ ಇದ್ದೀವಿ ಅಂದರೆ ನಾವು ಕೈಲಾಗ್ದವ್ರಲ್ಲ ಸರ್. ಆಮೇಲೆ ನಾನು ಏನು ಪಾಠ ಕಲಿಸ್ಬೇಕು ನಾನು ಕಲಿಸಿದ್ದೀನಿ, ನನ್ನ ಕೆಪಾಸಿಟಿ ಏನು ಗೊತ್ತಾಗಬೇಕು ಗೊತ್ತಾಗಿದೆ. ಆಮೇಲೆ ನಾನೊಂದು ಹೇಳ್ತೀನಿ ಕೇಳಿ, ನಾನು ತಪ್ಪು ಮಾಡಿದಾಗ ನನ್ನ ಬುದ್ಧಿ ಹೇಳಿ, ತಪ್ಪು ಮಾಡಿದಾಗ ತಿದ್ದಿ, ಅದು ಬಿಟ್ಬಿಟ್ಟು ದರ್ಪ ತೋರ್ಸೋಕೆ ಬಂದರೆ ಆ ದರ್ಪನ ತಡ್ಕೊಳ್ಳೋವಂಥ ವ್ಯಕ್ತಿ ನಾನಲ್ಲ. ಆಮೇಲೆ ಹೌದು, ನಾನು ನೋಡ್ತೀನಿ ನಿಮ್ಮ ಮಾಧ್ಯಮದವ್ರಿಗೂ ಬೈತಾರೆ, ನನಗೂ ಬೈತಾರೆ, ಎಲ್ಲರಿಗೂ. ಯಾರಿಗೆ ಬಿಟ್ಟವ್ರು ಸರ್? ದೇವ್ರಿಗೆ ಏನಾದ್ರು ಬಿಟ್ಟವ್ರು? ಅವ್ರ ಅಪ್ಪ ಅಮ್ಮದಿರಿಗೆ ಅವ್ರು ಬೈತಾರೋ ಅನ್ನೋ ಗೊತ್ತಿಲ್ಲ, ಕಮೆಂಟಲ್ಲಿ ಹಾಕೋರು. ನಾನು ಅದನ್ನು ಸೀರಿಯಸ್ಸಾಗೂ ನೋಡೋಕೆ ಹೋಗಲ್ಲ ಸರ್ ಆ ಕಮೆಂಟ್ಗಳನ್ನ. ಆಮೇಲೆ ಬೆದರಿಕೆ, ನಾನು ಮೊನ್ನೆ ಯಾರೋ ಒಬ್ಬರು ತುಂಬ ದೊಡ್ಡ ವ್ಯಕ್ತಿ, ಮಾಧ್ಯಮದ ಮಿತ್ರರು ಹೇಳ್ತಾ ಇರು, ಸರ್ ನಾನು ಇವತ್ತು ಇದು ಮಾತಾಡಿರೋದಕ್ಕೆ ನನಗೆ 300-400 ಫೋನ್ಗಳು ಬರ್ತಾ ಇದೆ, ಯಾಕೆ ಸರ್ ಬಿಡ್ತೀರಾ? ಕಂಪ್ಲೇಂಟ್ ಕೊಟ್ಟು ಬುದ್ಧಿ ಕಲಿಸಿ ಸರ್ ಅವ್ರಿಗೆ. ಇವತ್ತು ನೀವು ಬಿಟ್ಕೊಂಡು ಕೂತ್ಕೋತೀರಾ, ನಾಳೆ ನನ್ನ ಮೇಲೆ ಬರ್ತಾರೆ, ನಾನು ಬಿಡ್ತೀನಿ ಇನ್ನೊಬ್ಬನ ಮೇಲೆ ಹೋಗ್ತಾರೆ. ಬುದ್ಧಿ ಕಲ್ಸ ನಡೀರಿ, ಯಾರಾದ್ರೂ ಏನಂತೆ, ನಾನು ತಪ್ಪು ಮಾಡೋರು ತಪ್ಪೆ, ನೀವು ತಪ್ಪು ಮಾಡೋರು ತಪ್ಪೆ, ಅವ್ರು ತಪ್ಪು ಮಾಡೋರು ತಪ್ಪೆ. ಅವ್ರು ಹೇಳೋರು ಕಂಪ್ಲೇಂಟ್ ಕೊಡ್ತಾ ನಿಮ್ಮ ಉಮಾಪತಿಯವರೇ ಅಂತ. ನಾನು ಹೇಳೋದು ಸರ್, ಮಾಧ್ಯಮದವರು ಬ್ಯಾನ್ ಮಾಡಿದ್ರಿ, ಸಿನಿಮಾ ಹಿಟ್ಟಾಯ್ತಾ? ಹಿಟ್ಟಾಗಬೇಕಾಗಿತ್ತಲ್ಲ ಅಲ್ವಾ? ನಾನು ಹೇಳೋದು ಕೊನೆಗೆ ಮಾಧ್ಯಮದವ್ರು ಕೈ ಹಿಡಿದ್ರೆ ಸಿನಿಮಾ ಹಿಟ್ಟಾಯ್ತು. ಕಥೆನೂ ಇರಬೇಕು, ಮಾಧ್ಯಮದವ್ರ ಪಾತ್ರ ಏನು, ಮನೆಗೆ ತಲುಪಿಸುವಂಥ ಕರ್ತವ್ಯಗಳು. ನಾವು ನಿಮಗೂ ಗೌರವ ಕೊಡಬೇಕು, ಸಿನಿಮಾಗೂ ಗೌರವ ಕೊಡಬೇಕು, ಸಿನಿಮಾ ನೋಡುವಂಥ ವ್ಯಕ್ತಿಗಳಿಗೂ ನಾವು ಗೌರವ ಕೊಡಬೇಕಾಗ್ತದೆ ಸರ್.